ಯಾರಿಗೆ ಗೊತ್ತು ಸಹ, ಇವತ್ತಿದ್ದಾರೆ ನಾಳೆ ಸಾಯ್ತವ್ರೆ.
ಹಾಂ ಹಾಂ ಅಲ್ಲ.
ಯಾವುದು ದುಡ್ಡಿಲ್ಲ ಅಂತದ್ ಹೋಗಿ ಹಾಕಿದ್ರೆ ಸಾಲ ಮಾಡಿ ಸತ್ತೋಗ್ಬೇಕಾಯ್ತದೆ, ಇಲ್ಲ ಔಷಧಿ ಉಳಿದ್ರೆ ಔಷಧಿ ಕುಡಿಬೇಕಾಯ್ತದೆ ಅಂತ ಸ್ಥಿತಿ ಆಗ್ಬಿಡ್ತದೆ ರೈತರು.
ಹಾಂ ಹಾಂ ಹಾಂ
ಸರ್, ಎಲ್ಲವಕ್ಕೂ ಫಿಕ್ಸ್ ರೇಟ್ ಇದೆ. ಈ ಸಿಗರೇಟ್ ತಗೊಂಡ್ರೆ ಫಿಕ್ಸ್ ರೇಟ್ ಐತೆ, ಆದರೆ ಟೊಮೊಟೊಗೆ ಇವತ್ತೇ ಫಿಕ್ಸ್ ಅಂತ ಗೊತ್ತಿಲ್ಲ.
ಹಾಂ ಹಾಂ ಹಾಂ. ಶಿವರ, ಇದು ಎಷ್ಟು ಎಕರೆ ಇದೆ ಜಮೀನು? ಎಷ್ಟು ನೆಡ್ತಾ ಇದ್ದೀರಾ ಸಸಿನ, ಟೊಮೆಟೊ ಸಸಿನ?
ಇದು 3.5 ಎಕರೆ ಜಮೀನು ಬರುತ್ತೆ.
ಹಾಂ.
3.5 ಎಕರೆಲಿ ಒಂದು 10 ಕುಂಟೆ ಬಿಟ್ಟಿದ್ದೀವಿ. 3 ಎಕರೆ 10 ಕುಂಟೆಗೆ ಒಂದು 11,000 ಸಸಿನ ನಾಟಿ ಮಾಡ್ತಾ ಇದ್ದೀವಿ.
10 ಕುಂಟೆ ಯಾಕೆ ಬಿಟ್ಟಿದ್ದೀರಾ?
10 ಕುಂಟೆ ಒಂದು ಸ್ವಲ್ಪ ಖಾಲಿ ಕೋಚ್ ಇತ್ತಲ್ಲ ಅಂತ ಬಿಟ್ಟಿದ್ದೀವಿ. ಅದ ಟೊಮೊಟೊ ಹಾರ್ವೆಸ್ಟ್ ಮಾಡೋಕ್ಕೆ ಮತ್ತು ಫಿಲ್ಟ್ರ್ ಮಾಡೋಕ್ಕೆ, ರೈತರು ಊಟ ಮಾಡೋಕ್ಕೆ ಕೂತ್ಕೊಂಡ್ರೆ ಅದೆಲ್ಲ ಜಾಗ ಬೇಕಲ್ಲ ನೆರಳಿತ್ತಲ್ಲಿ, ಅದಕ್ಕೆ ಸ್ವಲ್ಪ ಬಿಟ್ಟಿದ್ದೀವಿ.
ಹಾಂ ಹಾಂ ಹಾಂ. ಎಷ್ಟು ಸಾವಿರ ಸಸಿ ನೆಡ್ತಾ ಇದ್ದೀರಾ 3.5 ಎಕರೆಗೆ?
3.5 ಎಕರೆಗೆ ಒಂದು 11,000 ನೆಡ್ತಾಯಿದ್ದೀವಿ.
11,000 ಟೊಮೆಟೊ ಸಸಿ ನೆಡ್ತೀರಾ ಇದಕ್ಕೆ? ರೇಟ್ ಎಷ್ಟಿದೆ ಒಂದು ಸಸಿ ನೆಡೋಕ್ಕೆ, ಒಂದು ಸಸಿ ತರೋಕ್ಕೆ?
ಒಂದು ಸಸಿ ಇದು ಯೋಗಿ ಅಂತ ಟೊಮೊಟೊ ಸಸಿ.
ಹಾಂ
ಇದು ಈ ಮಳೆಗಾಲ ಸಸಿ ಆಗಿರೋದ್ರಿಂದ ಮಳೆಗಾಲಕ್ಕೆ ಹಾಕೋಂಥ ವೆರೈಟಿ ಇದು.
ಹಾಂ.
ಇದು 1 ರೂಪಾಯಿ 20 ಪೈಸೆ.
1 ರೂಪಾಯಿ 20 ಪೈಸಾ. 15,000 ಸಸಿ,
11,000 ಸಸಿ.
11,000 ಸಸಿ. ಟೋಟಲ್ ಆಗಿ ಎಷ್ಟು ಬಜೆಟ್ ಹಾಕೊಂಡಿದ್ದೀರಾ ಈಗ 3.5 ಎಕರೆ ಟೊಮೆಟೊ ನೆಡಕ್ಕೆ ನೀವು ಎಷ್ಟು ಆಗ್ಬೋದು ಅಂದ್ಕೊಂಡಿದ್ದೀರಾ?
ಇದಕ್ಕೆ ನಾನು 3 ಸಲ ಉಕ್ಕೆ ಹೊಡೆದಿದ್ದೀನಿ, 2 ಸತಿ ಐದಲ್ಲಲ್ಲಿ ಹೊಡೆದಿದ್ದೀನಿ, ಒಂದು ಸತಿ ರೋಟ್ರಿ ಹೊಡೆದಿದ್ದೀನಿ, ಆಮೇಲೆ ಒಂದು ಸತಿ ಬೆಡ್ ಹೊಡ್ಸಿದ್ದೀನಿ.
ಹಾಂ ಹಾಂ. ಹ್ಞೂ ಹ್ಞೂ
ಈ ಬೆಡ್ ಹೊಡ್ಸೋಕ್ಕೆ ಮತ್ತು ರೋಟ್ ಹೊಡ್ಸೋಕ್ಕೆಲ್ಲ ಟ್ರ್ಯಾಕ್ಟರ್ ನಂದೇ ಐತೆ, ಅದರಿಂದ ಖರ್ಚು ಕಡಿಮೆ ಐತೆ.
ಹಾಂ ಹಾಂ.
ಈ ಪ್ಲಾಸ್ಟಿಕ್ಕು ಮತ್ತು mulching sheet ಮತ್ತು ಅದರದ್ದು ಇದನ್ನು ಕಡಿಮೆ ರೇಟಲ್ಲಿ ಬರುತ್ತೆ. ಒಂದು 2 ಬೆಳೆ ಬಂದು ಸಾಕು.
ಅದೇ ಟೋಟಲ್ ಆಗಿ ಎಷ್ಟು ಬಜೆಟ್ ಅನ್ಕೊಂಡಿದ್ದೀರಾ ನೀವು ಕುಯ್ದು ಎಲ್ಲ ಆಗೋ ಹೊತ್ತಿಗೆ, ಲಾಸ್ಟ್ ಕೊನೆ ಕೊನೆ ಕುಯ್ಲಿ ಕುಯ್ಯೋ ಹೊತ್ತಿಗೆ ಎಷ್ಟು ಖರ್ಚು ಬೀಳ್ಬೋದು ನಿಮ್ಗೆ ಇದು 3.5 ಎಕರೆ ಟೊಮೆಟೊಗೆ?
ಈಗ ಬೇರೆಯವರು ಈಗ ನೋಡಿದ್ರಲ್ಲ, ನಾವೀಗ ಸಸಿನ ಬೇರೆಯವ್ರ ಜೊತೆ ನೆಡ್ಸಿದ್ರೆ ಎಷ್ಟಕ್ಕೆ ನಾನು ಇದೊಂದು 7-8 ಸಾವಿರ ರೂಪಾಯಿ ನೆಡಕ್ಕೆ ಕೊಡ್ಬೇಕಾಗಿತ್ತು.
ಹ್ಞೂ
ಈಗ ನಮ್ಮನೆಯವರ ಇರೋದ್ರಿಂದ ನಮ್ಮನೆಯವ್ರ ಪಾಪು ನಮ್ಮ ಹುಡುಗರು ಎಲ್ಲ ರಜೆ ದಿವಸ ಮಾಡ್ಕೊತೀವಲ್ಲ, ಇನ್ನು 3 ದಿವಸಕ್ಕೆ ನೆಟ್ಟಿದ್ದೀವಿ.
ಹ್ಞೂ ಹಾಂ
ನೀರು ಅಂತ ಮಾಡೋದಲ್ವ ಅದು, ಅದನ್ನು ಮಾಡ್ತಾಯಿದ್ದೀವಿ.
ಹಾಂ ಹಾಂ
ಅದ್ರದ್ದು ಸ್ವಲ್ಪ ದುಡ್ಡು ಉಳಿಯುತ್ತೆ.
ಹಾಂ.
ಇನ್ನು ಕುಯ್ಯೋದಕ್ಕೆ ಒಂದು ಸ್ವಲ್ಪ ಆಳು ರೈತರನ್ನ ಯಾವಾಗ ಕರ್ಕೊಬರ್ತೀನಿ ಅಂತಂದ್ರೆ ದಾರ ಕಟ್ಟೋಕ್ಕೆ, ಈಗ ದಡಿ ಹೊಡೆಯೋಕ್ಕೆ ದಾರ ಕಟ್ಟಕ್ಕೆ ಮಾತಾಡ್ತಾ ಇರ್ತೀವಿ.
ಹ್ಞೂ
ನಾವು ಸಿಂಗಲ್ ಒಂದೊಂದು ದಡಿ ಇದು ಬೇಗ ಬಿದ್ದೋದವು ಏನಾರು ಇದ್ದರೆ ಅದು ನಾವೇ ಮಾಡ್ಕೊತೀವಿ.
ಹ್ಞೂ ಹ್ಞೂ. ಎಷ್ಟು ಟೋಟಲ್ ಎಷ್ಟು ಬಜೆಟ್ ಆಗ್ಬೋದು ಅನ್ಕೊಂಡಿದ್ದೀರಾ ಇದು ಕೊನೆ ಹೊತ್ತಿಗೆ, ಕೊನೆ ಕೈ ಬಿಡೋ ಹೊತ್ತಿಗೆ ನೀವು ಟೊಮೆಟೊ ಸಸಿನ ನೆಟ್ಟು ಕುಯ್ಯೋ ಕೂದೆಲ್ಲ ಮುಗಿಸೋ ಹೊತ್ತಿಗೆ ಒಂದು ಬಜೆಟ್?
ಇದು ಮೊನ್ನೆ ಈ 3 ಎಕರೆ ಜಮೀನಿಗೆ ನಾನು ತಿಳಿದಂಗೆ ನಾನು ಔಷಧಿ ಹೊಡೆಯೋ ಲೆಕ್ಕದಲ್ಲಿ ಒಂದು 3.5 ಅಂತ 4 ಲಕ್ಷ ಖರ್ಚು ಮಾಡ್ತೀವಿ.
4 ಲಕ್ಷ ರೂಪಾಯಿ 3.5 ಎಕರೆ ಜಮೀನಿಗೆ ಖರ್ಚು ಬರುತ್ತೆ ನೀವು ಟೊಮೆಟೊ.
ಖರ್ಚು ಬಂದೇ ಬರುತ್ತೆ. ಈ 3.5 ಎಕರೆಗೆ 1 ಲಕ್ಷ ಖರ್ಚು ಮಾಡಿದ್ರು ಈಗ 3.5 ಲಕ್ಷ ಬೇಕು, 3.5 ಲಕ್ಷ ಬೇಕೇ ಬೇಕು.
ಹಾಂ
ಯಾಕೆ ಅಂತಂದರೆ ಈಗ ಈ ಮಾಡಿರೋದ್ರಿಂದ ಬೆಡ್ ಮಾಡಿರೋದ್ರಿಂದ ಕಡಿಮೆ.
ಹಾಂ.
ಈ ಬೆಡ್ ಮಾಡ್ದಲ್ಲ ನಾವೀಗ ಇಷ್ಟು 3.5 ಎಕರೆ ಮಾಡಬೇಕು ಅಂತಂದ್ರೆ ಜಾಸ್ತಿ ಖರ್ಚು ಬರೋದು. ಯಾಕೆ ಅಂತಂದ್ರೆ ಮೂರು ಸಲ ಗೊಬ್ಬರ ಕೊಡಬೇಕಾಗಿತ್ತು, ಮತ್ತು ನೀರು ಬಿಡ್ಕೊಂಡು ಒಬ್ಬರು ನಿಂತ್ಕೊಂಡೇ ಬೇಕಾಯ್ತು.
ಹ್ಞೂ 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 ಹ್ಞೂ
ಡೈಲಿ ಒಬ್ಬ ವ್ಯಕ್ತಿ ಇಲ್ಲೇ ಇರಲೇಬೇಕಾಯ್ತು.
ಹ್ಞೂ
ಈಗ ಮಣ್ಣು ಕೊಡೋದಕ್ಕೆ ಈಗ 3.5 ಎಕರೆ ಕಮ್ಮಿ ಅಂದ್ರೆ ಒಂದು 40 ಆಳಾರು ಬೇಕು. ಈಗ ನಮ್ಮೂರ ಕಡೆ ಹೆಂಗೆ ಎಷ್ಟೈತೆ ಅಂತಂದ್ರೆ 800 ರೂಪಾಯಿ.
ಹ್ಞೂ ಹ್ಞೂ ಹಾಂ
800 ಊಟ ತಿಂಡಿ ಅವ್ರ ಖರ್ಚು ಎಲ್ಲ ಸೇರಿ 1,000 ಬೀಳ್ತದೆ.
ಹಾಂ
ಈಗ 40-45 ಸಾವಿರ ರೂಪಾಯಿ ಅವ್ರಿಗೆ ಇದೇ ಆಗೋದು. ಈ ಖರ್ಚು, ಊಟ, ಅದು ಓಡಾಡೋದು, 3 ದಿವಸ ಕೆಲಸ, ಆಮೇಲೆ ಆಳು ಸಿಗ್ತಾ ಇರಲಿಲ್ಲ.
ಹಾಂ ಹ್ಞೂ ಹ್ಞೂ
ಈಗ ಬೆಡ್ ಮಾಡಿಸಿರೋದ್ರಿಂದ ಈಗ ಏನಾಯ್ತು ಅಂತಂದ್ರೆ ನಮ್ಮ ಫ್ರೆಂಡು ಅರಸೀಕೆರೆ ಅಂತ ಕರೆಸಿದ್ದು 20,000 ರೂಪಾಯಿಗೆ ಬೆಡ್ ಮಾಡಿ mulching ಶೀಟಲ್ಲಿ ಹಾಕಿ ಬೆಡ್ ಮಾಡ್ಯಾರ.
mulching sheet bed ಎಲ್ಲ ಮಾಡೋಕೆ ಒಂದು 20,000 ರೂಪಾಯಿ ಖರ್ಚು ಬಂದೈತೆ.
20,000 ರೂಪಾಯಿ ಅಷ್ಟೇ ಖರ್ಚಾಗಿರೋದು.
ಹ್ಞೂ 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 ಹ್ಞೂ
ಅದು ಉಳಿದಿದೆ. ಮತ್ತು ಈಗ ಹೆಣ್ಣಾಳು ಕೆಲಸ ಮಾಡೋಕೆ ಬಂದರೆ ಒಂದು 50 ಆಳು ಬೇಕಾಯಿತು ನನಗೆ. 3 ಸಲ ಕಳೆ ಕೆಲಸಕ್ಕೆ ಒಂದು 40-40 ಆಳು ಹಂಗಂದ್ರು ಒಂದು
ಹ್ಞೂ ಅಂದರೆ ಈ mulching sheet ಹಾಕೋದ್ರಿಂದ ಈ ಥರ ಆಳು ಕಾಳು ದುಡ್ಡೆಲ್ಲ ಕಳೆ ಕೀಳೋದು.
ಅದು ಉಳಿಯುತ್ತೆ. ಆಳು 3 ಸಲ ಬರಬೇಕು.
ಹ್ಞೂ
ಈಗ 120 ಆಳಿಗೆ ಈಗ ನಮ್ಮೂರಲ್ಲಿ 350 ರೂಪಾಯಿ ಕೂಲಿ.
ಹ್ಞೂ ಹ್ಞೂ ಹ್ಞೂ
350 ಊಟ ತಿಂಡಿ ಅಂದ್ರೆ 400 ರೂಪಾಯಿ ಬೀಳ್ತದೆ ಹೆಣ್ಣಾಳಿಗೆ.
ಹಾಂ ಹ್ಞೂ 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 ಸಿಕ್ಕಾಪಟ್ಟೆ ಖರ್ಚು ಬೀಳುತ್ತೆ.
120 ಆಳಿಗೆ ಈಗ 400 ರೂಪಾಯಿ ಹಂಗೆ.
ಹಾಂ, ಬಟ್ ಇದು mulching sheet ಐತಲ್ಲ, ಇದು ಈ ಬೆಡ್ಡಿಗೆ ಬೆಡ್ ಮಾಡಿ ಈ ಥರ ಶೀಟ್ ಹಾಕೋದ್ರಿಂದ ಭಾಳ ಉತ್ತಮ ಅಂತ ಅಂತೀರ?
ಇದು ಮಾಡಿದರೆ ಉತ್ತಮ. ಈಗ ಯಾವ್ದಾದ್ರು ಒಂದು ಸಲ ಕಟ್ಟಾಗಿ ಬಿದ್ದೋಯ್ತು ಅನ್ಕೊಳ್ಳಿ, ಆಗ ನೆಲಕ್ಕೆ ಬೀಳಲ್ಲ.
ಹಾಂ
ನೆಲಕ್ಕೆ ಬಿದ್ದರೆ ಅಲ್ಲಿ ಕಲ್ಲಿರ್ತವೆ, ಮತ್ತು ಕರಗೋಯ್ತದೆ, ಮಳೆಗಾಲಕ್ಕೆ ಅದೆಲ್ಲ ವೇಸ್ಟ್ ಆಗುತ್ತೆ.
ಹ್ಞೂ
ಈ mulching sheet ಮೇಲೆ ಇದ್ರೆ ಅದ್ರ ಮೇಲೆ ಬಿಡ್ತದೆ, ಯಾವುದೋ ಕರಗೋಗೋದು ಸೀನೇ ಇಲ್ಲ.
ಹ್ಞೂ
ಯಾವುದೋ ಒಂದು 1000ಕ್ಕೊಂದು ಗಿಡ ಕೆಳಗಡೆ ಬಿದ್ದಿರ್ತವೆ, ಎಲ್ಲಾನು ಕಟ್ಟಕ್ಕಾಗಿರಲ್ವಲ್ಲ.
ಹಾಂ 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 ಹಾಂ
ಈಗ ಗಾಳಿಗೆ ಬಿದ್ದಿದ್ದಾಗ ಅದ್ರ ಮೇಲೆ ಬೀಳ್ತವೆ, ಅದ್ರ ಮೇಲೆ ಏನು ಇದೆಲ್ಲ ಕರಗಲ್ಲ, ನೀರು ಬಂದ ತುಂಬ್ಕೊಳ್ಳೋದಿಲ್ಲ.
ಹಾಂ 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 ಹ್ಞೂ ಹ್ಞೂ ಈಗ mulching sheet ಹಾಕೋದ್ರಿಂದ ಭಾಳ ಉತ್ತಮ ಅಂತ ಹೇಳ್ತೀರ?
ಅದರಿಂದ ಅದನ್ನು ಮಾಡ್ತದೆ. ಭಾರಿ ಉತ್ತಮ ಅಂತಂದ್ರೆ ಇದು mulching ಶೀಟ್ನ ಹಾಕ್ಬೇಕು.
ಹಾಂ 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 ಅದ್ರೊಳಗಡೆ ಕಳೆ ಬೆಳೆಯಲ್ಲ.
ಕಳೆ ಬೆಳೆ ಎಲ್ಲ ಎಲ್ಲ ಕೆಲಸನೂ ಉಳಿಯುತ್ತೆ. ಈಗ ಪ್ರತಿಯೊಂದು ಇಲ್ಲಿ ಹೊಲದಲ್ಲೇ ಇರ್ಬೇಕಂತ ಆಳ್ ಸಿಗಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಈಗೆಲ್ಲ ಈಗ ಶುಂಠಿ ಕಳೆ ಮತ್ತು ಗದ್ದೆ ನಾಟಿ, ನಮ್ಮ ಕಡೆ ಎಲ್ಲ ಗದ್ದೆ ನಾಟಿಗೆಲ್ಲ ಹೋದ್ ಗದ್ದೆ ನಾಟಿ ಕಳೆ ಇವೆಲ್ಲ ಮಾಡೋದ್ರಿಂದ ಆಳೇ ಸಿಗಲ್ಲ.
ಹ್ಞೂ ಹಾಂ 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 ಸರ್, ಇದು ರೈಟ್ ಎಲ್ಲ ಏನೋ ಪಕ್ಕ ಸಿಗುತ್ತೆ ಅಂತ ಗೊತ್ತಾ ನಿಮಗೆ?
ಈ ದುಡ್ಡು ಕೊಡ್ಬೋದು, ಆಳ್ ಸಿಗಲ್ಲ.
ಗ್ಯಾರಂಟಿ ಇದೆಯಾ? ಇಷ್ಟೊಂದೆಲ್ಲ ಬೆಳೀತಾ ಇದ್ರಲ್ಲ 3.5 ಎಕರೆ ಗಂಟೆ ನೀವು.
ಸೊ ಯಾರಿಗೆ ಗೊತ್ತು ಸಹ, ಇವತ್ತಿದ್ದಾರೆ ನಾಳೆ ಸಾಯ್ತವ್ರೆ, ಈಗ ಯಾರಿಗೂ ಗೊತ್ತಿಲ್ಲ.
ಹಾಂ ಹಾಂ ಅದೇ ಯಾವ ಗ್ಯಾರಂಟಿ ಮೇಲೆ ಇಷ್ಟು ಬಂಡವಾಳ ಹಾಕ್ತಿರಲ್ಲ ನೀವು?
ಇದು ನಾವು 3.5 ಲಕ್ಷ ಭೂಮಿ ನಂಬಿಬಿಟ್ಟು ಹಾಕ್ತಿದ್ದೀವಿ.
ಹಾಂ
ಇದು ಯಾವಾಗ ಏನು ಅಂತ ಗೊತ್ತಿಲ್ಲ. ಟೊಮೊಟೊ ಮಾತ್ರ ಯಾವಾಗ ಏನು ಅಂತ ಯಾರಿಗೂ ಗೊತ್ತಿಲ್ಲ.
ಹಾಂ
ನನಗೆ ಒಂದ್ಸಲ 60 ರೂಪಾಯಿ ಚೀಲ ಸಿಕ್ಕಿತ್ತು ಒಂದ್ಸಲ.
ಹಾಂ
ಆ ಟೈಮಲ್ಲಿ ಇನ್ನೊಂದು ಹೊಲಕ್ಕೆ ಹಾಕಿತ್ತು, 60 ರೂಪಾಯಿ ಚೀಲ ಆಗಿತ್ತು.
ಹ್ಞೂ
ಅದೇ ನೆಕ್ಸ್ಟ್ ಹೋದ ಸಲ ಹಿಂಗೆ ಆಗತ್ತೆ ಅಂದ್ಬಿಟ್ಟು ನಾನು ಹಂಗೆ ಖಾಲಿ ಬಿಟ್ಟಿದ್ದೆ. ಆವಾಗ ನಾನೊಂದು 4,000 5,000 ಟೊಮೊಟೊ ನಾಟಿ ಮಾಡಿದ್ದೆ, 1,200 ರೂಪಾಯಿ ಚೀಲ.
ಹಾಂ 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 ಹಾಂ
ಆವಾಗ ಒಂದು 10-11 ಲಕ್ಷ ದುಡ್ಡು ಸಿಕ್ತು.
ಹಾಂ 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 ಹಾಂ
ಹಂಗೆ ಇದು ಯಾವ್ದನ್ನೂ ಹೇಳೋಕ್ಕಾಗಲ್ಲ, ಇದು ಹಿಂಗೆ ಆಗತ್ತೆ ಅಂತ ಇದಾಗಲ್ಲ. ಈಗ ಇಷ್ಟು ಈಗ 11,000 ಸಸಿ ನಾಟಿ ಮಾಡಿದ್ವಲ್ವಾ, ಒಂದು ಅವರೇಜು ನಾ ಎಲ್ಲ ನನಗೆ ಅವರೇಜ್ ಕ್ಲೀನಾಗಿ ಒಂದು ಮಟ್ಟಕ್ಕೆ ಬೆಳಿತೀವಿ ಅಂತಂದ್ರೆ 6,500ದಿಂದ 7,000 ಚೀಲ, 6,500 ಚೀಲನಾರ ಬೆಳಿಬೋದು.
ಹ್ಞೂ 6,500 ಚೀಲ
6,500 ಚೀಲನಾರ ಬೆಳಿಲೇಬೇಕು.
ಅಂದರೆ ಒಟ್ಟು ಟೋಟಲ್ ಆಗಿ
ಟೋಟಲ್ ಈಗ 3.5 ಎಕರೆ 6,500 ಚೀಲನಾರ ಬೆಳಿಬೇಕು. ಬೆಳೆಯೋರೆಲ್ಲ 10,000 ಗಿಡಕ್ಕೆ 10,000 ಚೀಲನ ಬೆಳೆಯೋರು ಉದಾಹರಣೆಗಳವೆ.
ಹಾಂ,
ಆದರೆ ನನ್ಗೆ ಅವರೇಜಲ್ಲಿ ಕಡಿಮೆ ಖರ್ಚಲ್ಲಿ ಒಂದು 6,500 ಚೀಲನಾರ ಬೆಳಿಬೇಕು.
6,500 ಚೀಲ ಬೆಳೆದು ನಿಮಗೆ ಎಷ್ಟು ದುಡ್ಡು?
ಒಂದು 200 ರೂಪಾಯಿಲಾದ್ರೂ ಹೋಗ್ಬೇಕು ನಮಗೆ.
200 ರೂಪಾಯಿ ಹಂಗೆ ಹೋದರೆ ನಿಮಗೆ ಬೆನಿಫಿಟ್ ಆಗುತ್ತೆ.
15 kg box ಒಂದು 200 ರೂಪಾಯಲ್ಲಿ ಹೋದರೆ ಒಂದು ಅವರೇಜ್ ಒಂದೊಂದು 10-12 ಲಕ್ಷ ದುಡ್ಡು ಸಿಗ್ತದೆ ಈ 3 ತಿಂಗಳಿಗೆ.
ಹಾಂ, ಸಿಗ್ತದೆ. ನೀವು
ಅದೇನಾರ 50-100 ಆದರೆ ಅಂತಂದ್ರೆ ಈ ಫುಲ್ ಖರ್ಚು ಮಾಡಿದ್ದೆ ವೇಸ್ಟ್ ಆಗುತ್ತೆ.
ಹಂಗೆ
ಈಗ ಇದಕ್ಕೆ ತಂತಿನೇ 2 ಕ್ವಿಂಟಲ್ ಬೇಕು.
ಅಂದರೆ ನೀವು ಯಾವುದೋ ಗ್ಯಾರಂಟಿ
ಒಳ್ಳೆ ಒಳ್ಳೆ ಕ್ವಾಲಿಟಿ ತಂತಿ ಹಾಕ್ತೀನಿ ಅಂದ್ರೆ 2 ಕ್ವಿಂಟಲ್ದೇ ಹಾಕ್ಬೇಕು. ಈಗ ಯಾಕೆಂದ್ರೆ ಮೊದಲು ಮಡಿಕಬೇಕಲ್ಲ ಆ ತಂತಿ ಎಲ್ಲ ನಾವು, ಹಾಗಾಗಿ ಯಾರ್ದು ಗ್ಯಾರಂಟಿ ಇಲ್ಲ ಸರ್.
ಅಂದರೆ ನೀವು ಹಾಂ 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 ಅಂದರೆ ಗ್ಯಾರಂಟಿ ಇಲ್ಲ, ರೈತರ ಭಂಗ ಯಾವುದು ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾ ಇದ್ದೀರ.
ನೋಡಿ ಹೇಳ್ತೀನಿ, ಯಾವ್ದು ಬೇರೆ ಕಡೆ ಇನ್ಕಮ್ ಯಾವುದು ಬರ್ದವರೆ ಟೊಮೆಟೊ ಕೆಲಸ ಅಲ್ಲ.
ಹಾಂ
ಯಾವನು ಟೊಮೊಟೊ ಕೆಲಸ ಮಾಡ್ತಾನಂದ್ರೆ ಬೇರೆ ಕಡೆ ಹಣ ಬರ್ತಿರ್ಬೇಕು.
ಹಾಂ ಹಾಂ ಹಾಂ
ಈಗ ಅವ್ರಿಗೆ ಮನೆ ಕಡೆ ಯಾವುದೋ ತೆಂಗಿನ ಸಸಿದೋ ಹಾಲಿನ ದುಡ್ಡು ಹಸಿನ ದುಡ್ಡು ಯಾವ್ದಾರು ಇದ್ರೆ ಮಾತ್ರ ಟೊಮೊಟೊ ಹಾಕ್ಬೇಕು.
ಹಾಂ
ಈಗ ಯಾವ್ದು ದುಡ್ಡಿಲ್ಲ ಅಂತದ್ ಹೋಗಿ ಹಾಕಿದ್ರೆ ಸಾಲ ಮಾಡಿ ಸತ್ತೋಗ್ಬೇಕಾಯ್ತದೆ, ಇಲ್ಲ ಔಷಧಿ ಉಳಿದ್ರೆ ಔಷಧಿ ಕುಡಿಬೇಕಾಯ್ತದೆ ಅಂತ ಸ್ಥಿತಿ ಆಗ್ಬರ್ತದೆ ರೈತರು.
ಹಾಂ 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 ಹಿಂಗೆ ಈ ಥರ ಅಂತ ಹೇಳ್ತಾ ಇದ್ದೀರ.
ಹಾಂ
ಹ್ಞೂ ರೈತರು ಬದುಕೆ ಗ್ಯಾರಂಟಿ ಇಲ್ಲದ ಬದುಕು ಅಂತ.
ರೈಟ್ ಸರ್, ಎಲ್ಲವಕ್ಕೂ ಫಿಕ್ಸ್ ರೇಟ್ ಇದೆ. ಈ ಸಿಗರೇಟ್ ತಗೊಂಡ್ರೆ ಫಿಕ್ಸ್ ರೇಟ್ ಐತೆ, ಆದರೆ ಟೊಮೊಟೊಗೆ ಇವತ್ತೇ ಫಿಕ್ಸ್ ಅಂತ ಗೊತ್ತಿಲ್ಲ.
ಹಾಂ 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 ಹಾಂ
ಈಗ ಯಾವ ಬೇಕಾದ್ರೆ ಆಗ್ಬೋದು. ಈಗ ಮೊನ್ನೆ ಮೊನ್ನೆ ಒಂದ್ಸಲ ನಂದು ಟೊಮೊಟೊ ಇತ್ತಲ್ಲ ಹೋದ್ ಸಲ ಆದಾಗ 120 ರೂಪಾಯಿ kg ಇತ್ತು.
ಹಾಂ
ಈಗ ನಾನು ಇನ್ನೊಂದು ಸತಿ ಹಾಕಿದ್ದಾಗ ಒಂದು 10 ರೂಪಾಯಿಗೆ 2 kg ಕೊಟ್ಟಿದ್ದೆ ನಾವು.
10 ರೂಪಾಯಿ 2 kg ಹಂಗೆ.
10 ರೂಪಾಯಿ 2 kg ಕೊಟ್ಟಿದ್ದ. ಬೇರೆಯವ್ರ ಆಟ ಟಾಟಾ ಏಸಿ ಬಾಡಿಗೆ ತಗೊಂಡೋಗಿದ್ದು.
ಹಾಂ
ಆಗ ಟಾಟಾ ಏಸಿ ಬಾಡಿಗೆ ತಗೊಂಡೋಗಿದ್ದಾಗ ಟೊಮೊಟೊ ಮಾರಿ ದುಡ್ಡೆಲ್ಲ ಬಾಡಿಗೆ ಕೊಟ್ಟು ಬಂದಿದ್ದೀವಿ ನಾವು, ಊಟ ಮಾಡಿಲ್ಲ ಅವಾಗ.
ಹ್ಞೂ ಹ್ಞೂ ಹ್ಞೂ
ಈಗ ಏನು ಅಂದರೆ ಯಾವುದನ್ನೇ ಆಗಲಿ ಸರ್, ನಾವೀಗ ವೀಡಿಯೋದಲ್ಲಿ ಬತ್ತೋ ಇನ್ಸ್ಟಾಗ್ರಾಮಲ್ಲಿ ನೋಡ್ದೋ ಮತ್ತು ಯೂಟ್ಯೂಬಲ್ಲಿ ನೋಡ್ದೋ ಅಂದ್ಬಿಟ್ಟು ಅವ್ರು ನೋಡಿ ಬೆಳೆಯೋಕ್ಕಾಗಲ್ಲ.
ಹ್ಞೂ ಹ್ಞೂ
ಹಂಗೆ ಬೆಳೆದ್ರೆ ಯಾವುದೇ ಕಾರಣಕ್ಕೂ ರೈತರಂತೂ ಲಾಸ್ ಆಗ್ತಾರೆ. ಅವ್ರು ಹೇಳ್ತಾರೆ ಒಬ್ಬೊಬ್ರು, ಅವ್ರ ವೀಡಿಯೋಗಳು ಇದಾಗಲಿ ಅಂದ್ಬಿಟ್ಟು ಅವ್ರು ಹೇಳ್ತಾರೆ, ಈಗ 3,000 ಗಿಡಕ್ಕೆ 3,000 ಚೀಲನ ಕೂದಿದ್ದೀವಿ, ಅವನ್ನ 500 ರೂಪಾಯಿ ರೇಟ್ ಸಿಕ್ಕೈತೆ, 15 ಲಕ್ಷ ದುಡ್ಡು ಸಿಕ್ತು ಅಂದ್ಬಿಡ್ತಾರೆ ಅರ್ಧ ಎಕರೆಗೆ.
ಹ್ಞೂ ಹ್ಞೂ
ಅದು ನೋಡಿ ಹಾಕ್ಬಾರ್ದು. ಈಗ ಯಾವುದಾದ್ರೂ ಒಬ್ಬ ರೈತ ಅವ್ರು ಹೊಲದಲ್ಲಿ ಪಕ್ಕದಲ್ಲೋ ಇಲ್ಲ ಬೇರೆಯವ್ರದ್ದೋ ನೋಡಿ ಅವ್ನು ಏನು ಬೆಳೆದವನೆ, ಅವ್ನಿಗೆ ಎಷ್ಟು ಖರ್ಚು ಮಾಡ್ಯಾನೆ ಅದನ್ನ ನೋಡಿ ಹಾಕ್ಬೇಕು.
ಹ್ಞೂ
ಈಗ ಯಾವುದನ್ನೇ ಹಾಕಿದ್ರು ಕಮ್ಮಿ ಹಾಕ್ಬಾರ್ದು ಸರ್.
ಹ್ಞೂ ಹ್ಞೂ
1 ಎಕರೆ ಅವರೇಜ್ 1 ಎಕರೆ ಹಾಕ್ಬೇಕು.
ಹ್ಞೂ ಹ್ಞೂ
ಈಗ ನಾವೀಗ 2,000 ಸಸಿ ಹಾಕಿದ್ದು ಅಂದ್ಬಿಟ್ಟು ನಾವು ಈಗ 160 ಚೀಲ 40 ಚೀಲ ಟೊಮಾಟೊ ಕುಯ್ಕೊಂಡು ಹೋದ್ರೆ 100 ರೂಪಾಯಿ ರೇಟ್ ಇದ್ರೆ
ಹಾಂ ಹಾಂ ಎಲ್ಲ 1 ಎಕರೆ ಹಾಕ್ಬೇಕು ಅಂತಿರಲ್ಲ, ಡೈರೆಕ್ಟಾಗಿ ಯಾರೋ ಒಬ್ರು 1 ಎಕರೆದ್ದು ಹಾಕ್ಬಿಟ್ಟು ಅವ್ರು ಏನಾದ್ರು ಲಾಸ್ ಆಗ್ಬಿಟ್ರೆ ಕತೆ ಅವ್ರದ್ದು ಏನು ಮಾಡಬೇಕು?
ಮೊದಲು ತಿಳ್ಕೊಬೇಕು ಅದ್ರ ಬಗ್ಗೆ. ಎಕರೆಗಟ್ಟಲೆ ಹಾಕಿದ್ರೆ ಲಾಸ್ ಆಗಲ್ಲ.
ಹಾಂ, ಅಲ್ಲ ನೀವೇ ಹೇಳಿದ್ರಿ ಈಗ 1 ಎಕರೆಗಟ್ಟಲೆ ಟೊಮೊಟೊ ಹಾಕಿದಿ, ಏನಾರು ಅವ್ರಿಗೆ 50-60 ರೂಪಾಯಿ ಚೀಲ ಬಂದರೆ.
ಎಕರೆಗಟ್ಟಲೆ ಹಾಕಿ ನಮ್ಮ 60 ರೂಪಾಯಿ ಚೀಲ ಅಂತಂದ್ರೆ ಏನು ಅಂತಂದ್ರೆ 1 ಎಕರೆ ಹಾಕಿರ್ತೀವಿ ಅಂತ ಇಟ್ಕೊಳ್ಳಿ.
ಹ್ಞೂ
1 ಎಕರೆ ಟೊಮಾಟೊ ಒಂದು 4,000 ರೂಪಾಯಿ ಒಂದು ದಿವಸ ಹೋದ್ರೆ ಒಂದು 300 ಬಾಕ್ಸ್ನಾರು ಕುಯ್ತೀವಿ.
ಹ್ಞೂ ಹ್ಞೂ
300 ಬಾಕ್ಸಿಗೆ 100 ರೂಪಾಯಿ ರೇಟ್ ಸಿಕ್ಕಿದ್ರು 30,000 ಸಿಗ್ತದೆ ಒಂದು ದಿವಸಕ್ಕೆ.
ಹಾಂ ಹಾಂ
ಈಗ ಸೋಮವಾರ 300 ಚೀಲಕ್ಕೆ ಹೋದು, ಮತ್ತೆ ಶುಕ್ರವಾರ ನಾವು 300 ಚೀಲಕ್ಕೆ ಹೋದ್ರೆ 600 ಚೀಲಕ್ಕೆ 100 ರೂಪಾಯಿ ಹೋದ್ರೂ 60,000 ದುಡ್ಡು ಸಿಗುತ್ತೆ ಒಂದು ವಾರ.
ಹ್ಞೂ ಹಾಂ ಹಾಂ ಅಲ್ಲ, ಈಗ ಒಂದು ಎಕರೆ ಬೆಳೆಯೋರು ಕೂಡ ಈಗ ಅದು ನೀವು ಹೇಳ್ತಿರೋದು ಈಗ ವಿಡಿಯೋ ನೋಡಿ ಯಾರೋ ಹೇಳಿದ್ರು ಅಂತ ಬೆಳಿಬೇಡಿ.
ಈಗ ಮೊದಲು ಅನುಭವ ತಿಳ್ಕೊಳ್ಳೋ ಗಂಟ ನಾವು 5 10 ಗುಂಟೆ 10 ಗುಂಟೆ ಒಂದು 5 ಗುಂಟೆ ಹಿಂಗೆ ಹಾಕೊಂಡು 1,000 2,000 ಸಸಿ ಹಾಕೊಂಡು ವಿಡಿಯೋ ಇದ್ರ ಸಸಿನ ತಿಳ್ಕೊಬೇಕು, ಅದು ಹೆಂಗೆ ಅನುಭವ ತಿಳ್ಕೊಬೇಕು.
ಹಾಂ ಹ್ಞೂ ಹ್ಞೂ
ಮೊದಲೇ ಏಕಾಏಕಿ ತಗೊಂಡೋಗಿ ಅಲ್ಲಿಗೆ ಹಾಕಿದ್ರೆ ಖಂಡಿತ ಲಾಸ್ ಆಯ್ತಾರೆ.
ಹಾಂ ಹಾಂ
ಮೊದಲು ಅವ್ರ ಭೂಮಿಲಿ ನೋಡ್ಬೇಕು, ಅವರು ಬೆಳೆಯೋ ವಿಧಾನ ಮೊದಲು ತಿಳ್ಕೊಬೇಕು.
ಹಾಂ ಬೆಳೆಯೋ ವಿಧಾನ ತಿಳ್ಕೋಬೇಕು.
ಈ ಟೈಮಿಗೆ ಯಾವ ಔಷಧಿ ಹೊಡಿಬೇಕು, ಬ್ಯಾರ್ಯಾರನ್ನ ಯಾರು ಕೇಳಬಾರ್ದು.
ಹಾಂ
ರೈತ ಹೋಗಿ ಬ್ಯಾರನ್ನ ಯಾರನ್ನೂ ಕೇಳೋ ಔಷಧಿ ತಗೋಬಾರ್ದು.
ಹಾಂ ಹಾಂ
ರೈತನಿಗೆ ಗೊತ್ತಾಗಬೇಕು ಈ ಟೈಮಿಗೆ ಈ ಔಷಧಿ ಹೊಡಿಬೇಕು ಅಂತ ಗೊತ್ತಾದಾಗ ಮಾತ್ರ ಅವನು ಎಕರೆಗಟ್ಟಲೆ ಜಮೀನಿಗೆ ಹಾಕ್ಬೇಕು.
ಹಾಂ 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 ಅದೇ ಅನುಭವಸ್ಥರ ಹತ್ರ ಸ್ವಲ್ಪ ತಿಳ್ಕೊಂಡು ಮಾಡಿದರೆ ಭಾಳ ಒಳ್ಳೇದು ಅಂತ ಹೇಳ್ತೀರ.
ಸರ್, ಯಾವುದೇ ಅಲ್ಲಿ ಅನುಭವ ಇಲ್ದಲ್ಲೇ ಅನುಭವ ತಗೊಳ್ದಲ್ಲೇ ಯಾವ್ದು ಮಾಡಕ್ ಹೋಗ್ಬಾರ್ದು.
ಹಾಂ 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 ಹ್ಞೂ ಹ್ಞೂ
ಅನುಭವ ತಗೊಂಡೆ ಮಾಡ್ಬೇಕು. ಈಗ ಅನುಭವ ತಗೊಳ್ದಲ್ಲೇ ಮಾಡಕ್ ಹೋದ್ರೆ ಫುಲ್ ಲಾಸ್ ಆಗುತ್ತೆ.
ಹಾಂ
ಅನುಭವ ಅವನಿಗೆ ಬರ್ಬೇಕದು. ಅವನು ಈಗ ಬ್ಯಾರ್ಯಾರು ಹೇಳಿದ ಅನುಭವ ಅನ್ನೋದಕ್ಕಿಂತ ಮೊದಲು ಅವನೇ ನೋಡ್ಬೇಕು, ಹೊಲ ಇದು ಮಾಡಿ ಎಲ್ಲ ಒಂದು 10 ಕುಂಟೆ ಬೆಳ್ಕೊಂಡು.
ಒಂದು 10 ಕುಂಟೆ ಬೆಳ್ಕೊಂಡು ಅದು ಏನು ಆಗ್ತಿದೆ, ಯಾವ ಕಾಯಿಲೆ ಹೊಡಿತೈತೆ, ಅದಕ್ಕೆ ಏನು ಮಾಡಬೇಕು ಅಂತ ಇವರು ತಿಳ್ಕೊಂಡು ಬೆಳೆದು ಫಸ್ಟು ಎಲ್ಲ ಮಾಡಿ.
ಹಾಂ, ಈಗ ಸುಮ್ಮನೆ ಆಗಲಿ, ಈಗ ಇದ್ರಲ್ಲೆಲ್ಲ ಕಟ್ಸಿದ್ರೆ ಸುಮ್ಮನೆ ವಾರ ವಾರ ಬಂದು ನೋಡ್ಕೊಂಡು ಹೋಗ್ತಾರೆ, ಬೆಳೀತಾ ಇರ್ತಾರೆ. ಆಗಲ್ಲ, ದುಡ್ಡು ಖರ್ಚು ಜಾಸ್ತಿ ಬಂದ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ.
ಆಗ ಔಷಧಿ ಯಾವ ಟೈಮಿಗೆ ಏನು ಹೊಡೆಯೋದು ಅಂತ ಗೊತ್ತಿದ್ರೆ ನಾವೇ ತಗೊಂಡು ಹೊಡಿಬೋದು. ಎಲ್ಲರೂ aakasmika YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ರೈತರ ಮಾಹಿತಿನ ಎಲ್ಲ ರೈತರಿಗೂ ಶೇರ್ ಮಾಡಿ.